Basavaraj Bommai ಮುಖ್ಯಮಂತ್ರಿ ಆಗಿರುವಾಗ ಪ್ರವಾಹ ಬಂತು, ಬರಗಾಲ ಬಂತು. ಈಗ ನಾವು ಅಧಿಕಾರಕ್ಕೆ ಬಂದಿರುವಾಗ ಬರಗಾಲ ಬಂದಿದೆ karnataka ದಲ್ಲಿ. ಯಾವತ್ತಾರು ನಿಮ್ ಕಷ್ಟ ಸುಖ ಏನು ಅಂತ ಕೇಳಿದಾರ? ಕಷ್ಟ ಸುಖ ಅಂತ ಯಾರು ಕೇಳಿದಾರ? ಅವ್ರು ಯಾರೋ ನಿಮ್ಮ ಹಿಂದೆ ಇದ್ರಲ್ಲ MP ಯಾರವರು? ಪ್ರತಾಪ ಸಿಂಹ. ಪ್ರತಾಪ ಸಿಂಹ ಅವ್ರು ನಮ್ಮ ರಾಜ್ಯ, ನಮ್ಮ ಜಿಲ್ಲೆಯವರಲ್ಲ, ಅವರು ಹಾಸನ ಜಿಲ್ಲೆ ಸಕಲೇಶ್ಪುರದವರು. ಅವರು ಇಲ್ಲಿ ಬಂದು ಏನ್ ಪ್ರಲಾಪ ಮಾಡದ್ದೇ ಮಾಡಿದ್ದು, ಬರೀ ಸುಳ್ಳು ಹೇಳದ್ದೇ ಹೇಳದ್ದು. ಪಾಪ ಅವ್ರು ಸುಳ್ಳು ಹೇಳಿದ್ರು ಅಂತ ಹೇಳಿ ಟಿಕೆಟೇ ಕೊಡ್ಲಿಲ್ಲ ಈ ಸರಿ. ಅವರು ಟಿಕೆಟೇ ಕೊಡ್ಲಿಲ್ಲ. ಅವ್ರು ಯಾವ ಜಾತಿಯವರು? ಒಕ್ಕಲಿಗ ಜಾತಿಯವರು. ಒಕ್ಕಲಿಗ ಜಾತಿ ಮೈಸೂರು ಕೊಡಗು ಕ್ಷೇತ್ರದಲ್ಲಿ ಒಕ್ಕಲಿಗರೇ ಜಾಸ್ತಿ ಇರ್ತಕ್ಕಂಥ ಕ್ಷೇತ್ರ ಇದು. ಒಕ್ಕಲಿಗರೇ ಜಾಸ್ತಿ ಇರ್ತಕ್ಕಂಥ ಕ್ಷೇತ್ರ. ಒಕ್ಕಲಿಗರನ್ನೇ ತಪ್ಪಿಸ್ಬಿಟ್ಟು ಈಗ ಅರಸು ಮನೆತನದವರು ಕೊಟ್ಟಿದ್ದಾರೆ. ಯಾರು ತಪ್ಪಿಸಿರೋದು? ಒಕ್ಕಲಿಗರಿಗೆ. ಲಕ್ಷ್ಮಣ್ ಹೇಳಿದ್ರು, 77ರಲ್ಲಿ ತುಳಸಿದಾಸಪ್ಪನವರಿಗೆ ಕೊಟ್ಟಿರೋದು ಬಿಟ್ರೆ ಮತ್ತೆ Congress ನಲ್ಲಿ ಒಕ್ಕಲಿಗರಿಗೆ ಕೊಟ್ಟಿರಲಿಲ್ಲ. ಅದಾದ ಮೇಲೆ ಎಂ ಲಕ್ಷ್ಮಣ್ಗೆ ಒಕ್ಕಲಿಗರಿಗೆ ಕೊಟ್ಟಿರ್ತಕ್ಕಂಥದ್ದು ಎಂ ಲಕ್ಷ್ಮಣ್. ಕೆಲವರು ಹೇಳ್ತಾರೆ, ಆ ಪ್ರತಾಪ್ ಸಿಂಹ ಹೇಳಿರ್ಬೇಕು, ಪ್ರತಾಪ್ ಸಿಂಹ ಹೇಳಿರ್ಬೇಕು, BJP ಹೇಳಿರ್ಬೇಕು, ಲಕ್ಷ್ಮಣ್ ಒಕ್ಕಲಿಗನೇ ಅಲ್ಲ, ಲಕ್ಷ್ಮಣ್ 100ಕ್ಕೆ 200% ಒಕ್ಕಲಿಗ. ಲಕ್ಷ್ಮಣ್ ಒಬ್ಬ ಸಾಮಾನ್ಯ ಕುಟುಂಬದಿಂದ ಬಂದಂಥವ್ರು, ಪಕ್ಷದ ಕಾರ್ಯಕರ್ತರಾಗಿ ಇವತ್ತು ಇಷ್ಟು ಎತ್ತರಕ್ಕೆ ಬೆಳೆದಿದ್ದಾರೆ. 2 ಸಾರಿ ಟೀಚರ್ಸ್ ಕಾನ್ಸ್ಟಿಟ್ಯೂನ್ಸಿಯಿಂದ ಸ್ಪರ್ಧೆ ಮಾಡಿದ್ರು, 2 ಸಾರಿ ಸೋತ್ಬಿಟ್ರು ಪಾಪ. ಅದಾದ್ಮೇಲೆ ಇವರ ರಾಜಕೀಯ ಜ್ಞಾನವನ್ನ ಪರಿಗಣಿಸಿ ಪಕ್ಷದ ಪ್ರಧಾನ ಕಾರ್ಯದರ್ಶಿಯನ್ನಾಗಿ ಮಾಡೋದು ನಾವು. ಅದಾದ್ಮೇಲೆ ಪಕ್ಷದ ವಕ್ತಾರರಾಗಿ ಮಾಡೋದು, ಪಕ್ಷದ ವಕ್ತಾರರಾಗಿ ಮಾಡೋದು. ನನಗೂ ಕೂಡ ಲಕ್ಷ್ಮಣ್ ಬಗ್ಗೆ ಅಪಾರವಾದಂಥ ಅಭಿಮಾನ ಯಾಕಪ್ಪ ಅಂತಂದ್ರೆ, ಪಕ್ಷವನ್ನ ಇವತ್ತಿನವರೆಗೆ ಅದನ್ನ ಡಿಫೆಂಡ್ ಮಾಡ್ಕೊಳ್ತಕ್ಕಂಥ, ಸಮರ್ಥನೆ ಮಾಡ್ಕೊಳ್ತಕ್ಕಂಥ ಕೆಲಸವನ್ನ ಬಹಳ ಪರಿಣಾಮಕಾರಿಯಾಗಿ ಲಕ್ಷ್ಮಣ್ ಅವರು ಮಾಡಿದ್ದಾರೆ. ರಾಜಕೀಯ ಜ್ಞಾನ ಇರೋರು ಲೋಕಸಭೆಗೆ ಹೋಗ್ಬೇಕಾ ಬೇಡ? ಹೋಗ್ಬೇಕಾ ಬೇಡ? ಹೋಗ್ಬೇಕು. ನಿಮ್ಮ ಧ್ವನಿಯಾಗಿ ಕೆಲಸ ಮಾಡ್ಬೇಕಾ ಬೇಡ? 25 ಜನ 2019ರಲ್ಲಿ 25 ಜನ BJP ಗೆದ್ದೋದ್ರು. 25 ಜನ ಯಾವತ್ತಾರು ಬಾಯಿ ಬಿಟ್ಟಿದಾರ karnataka ಪರವಾಗಿ? ನಿಮ್ ಪರವಾಗಿ ಯಾವತ್ತಾರು ಬಾಯಿ ಬಿಟ್ಟಿದಾರ? ಮೈಸೂರಿಗೆ ಗ್ರಾಂಟ್ಸ್ ಕೊಡ್ಲಿಲ್ಲ ಕೇಂದ್ರ ಸರ್ಕಾರದವರು ಅಂತ ಏನಾರು ಮಾತಾಡಿದಾರ? ಪ್ರತಾಪ್ ಸಿಂಹ ಯಾವತ್ತಾರು ಮಾತಾಡಿದಾರ? ಯಾಕಂತಂದ್ರೆ ನರೇಂದ್ರ ಮೋದಿ ಅವರು ಕಂಡ್ರೆ ಗಡಗಡ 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 ಅಂತ ನಡುಗ್ತಾರೆ. ನರೇಂದ್ರ ಮೋದಿಯವರನ್ನ ಕಂಡ್ರೆ ಗಡಗಡ ಗಡಗಡ ಅಂತ ಎದುರ್ಕೊಳ್ತಕ್ಕಂಥವ್ರನ್ನ ಲೋಕಸಭೆಗೆ ಕಳಿಸಿದ್ರೆ ನಿಮ್ಮ ಧ್ವನಿಯಾಗಿ ಕೆಲಸ ಮಾಡ್ತಾರ? karnataka ದ ಸಮಸ್ಯೆಗಳ ಬಗ್ಗೆ ಪ್ರಸ್ತಾಪ ಮಾಡ್ತಾರ? karnataka ದ ಕನ್ನಡಿಗರಿಗೆ ಆಗಿರ್ತಕ್ಕಂಥ ಅನ್ಯಾಯವನ್ನ ಪ್ರಸ್ತಾಪಿಸಿ ಕೇಂದ್ರ ಸರ್ಕಾರದ ಗಮನವನ್ನು ಸೆಳೀತಕ್ಕಂಥ ಕೆಲಸವನ್ನ ಮಾಡ್ತಾರ? ಆದ್ರೆ ಲಕ್ಷ್ಮಣಿಗೆ ಆ ಸಾಮರ್ಥ್ಯ ಇದೆ. ಲಕ್ಷ್ಮಣಿಗೆ ಧೈರ್ಯವಂತ, ಜನಪರವಾದಂತ ಕಾಳಜಿ ಇಟ್ಕೊಂಡಿರ್ತಕ್ಕಂಥವ್ರು, ನಾಡಿನ ಬಗ್ಗೆ ಕಾಳಜಿ ಇಟ್ಕೊಂಡಿರ್ತಕ್ಕಂಥವ್ರು, ಇಂಥವ್ರು ಲೋಕಸಭೆಗೆ ಹೋದ್ರೆ ಸಮರ್ಥವಾಗಿ ನಿಮ್ಮನ್ನ ಪ್ರತಿನಿಧಿಸ್ತಾರೆ ಅಂತಕ್ಕಂಥ ಮನವಿಯನ್ನ ನಿಮ್ಮಲ್ಲಿ ಮಾಡಲಿಕ್ಕೆ ಬಯಸ್ತಾ ಇದ್ದೇನೆ. ಈಗ ಅವ್ರು ಏನು ಮಾಡಲಿಲ್ಲ BJP ಯವರು. ಅವರನ್ನ ಬೈಕಂಡು ತಿರುಗಾಡ್ತಾ ಇದ್ದಂತ JDSನವರು BJP ಜೊತೆ ಶಾಮೀಲಾಗ್ಬಿಟ್ಟಿದ್ದಾರೆ ಈ ಸಾರಿ. ನಿಮಗ್ ಗೊತ್ತಾ, 2018ರಲ್ಲಿ ಕುಮಾರಸ್ವಾಮಿ ಮುಖ್ಯಮಂತ್ರಿ ಆಗಿದ್ರು, ಸಮ್ಮಿಶ್ರ ಸರ್ಕಾರದ ಮುಖ್ಯಮಂತ್ರಿ ಆಗಿದ್ರು. ನಾವು 80 ಜನ ಗೆದ್ರು ಕೂಡ, ಇವರು 37 ಜನ ಗೆದ್ದಿದ್ರು ಕೂಡ ಕುಮಾರಸ್ವಾಮಿನೇ ಮುಖ್ಯಮಂತ್ರಿ ಮಾಡಿದ್ದು. ಯಾಕಂತಂದ್ರೆ ಕುಮಾರಸ್ವಾಮಿ BJP ಜೊತೆ ಹೋಗ್ಬಾರ್ದು ಅನ್ನೋ ಕಾರಣಕ್ಕೋಸ್ಕರ ಅವರನ್ನೇ ಮುಖ್ಯಮಂತ್ರಿ ಮಾಡಿದ್ದು.
ದೇವೇಗೌಡರು ಕೂಡ ಒಪ್ಕೊಂಡು BJP ಜೊತೆ ಹೋಗಲ್ಲ, ನಾವು Congress ಜೊತೆ ಇರ್ತೀವಿ ಅಂತೇಳಿ ಅವ್ರ ಮಗನ್ನ ಮುಖ್ಯಮಂತ್ರಿ ಮಾಡಿದ್ರು. 1 ವರ್ಷ 2 ತಿಂಗಳು ಸರ್ಕಾರ ನಡೀತು. ನಾವು ಎಲ್ಲ ಬೆಂಬಲವನ್ನು ಕೊಟ್ಟಿದ್ದು ಅವರಿಗೆ. ಕುಮಾರಸ್ವಾಮಿ ಅವರ ಸರ್ಕಾರ ತೆಗೆದಾಕ್ತವ್ರು ಯಾರು? ಮಿಸ್ಟರ್ ಯಡಿಯೂರಪ್ಪ. ಮಿಸ್ಟರ್ ಯಡಿಯೂರಪ್ಪ ಈಗ ಯಾರ ಜೊತೆ ಸೇರ್ಕೊಂಡಿದ್ದರು? ಯಾರು ಇವರು ಸರ್ಕಾರವನ್ನ ತೆಗೆದಾಕಿದ್ರು ಅವ್ರ ಜೊತೆನಲ್ಲಿ ಈಗ ಬಾಯಿ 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 ಬಾಯ್ ಬಾಯ್ ಬಾಯ್. ಇವ್ರಿಗೇನಾದರೂ ಸ್ವಲ್ಪ ಆದ್ರೂ ಕೂಡ ಆತ್ಮಗೌರವ ಇದ್ದಿದ್ರೆ ಕುಮಾರಸ್ವಾಮಿಗಾಗ್ಲಿ ದೇವೇಗೌಡರಿಗಾಗ್ಲಿ BJP ಯವರ ಜೊತೆ ಯಾವ ಕಾರಣಕ್ಕೂ ಹೋಗಬಾರ್ದಾಗಿತ್ತು, ಯಾವ ಕಾರಣಕ್ಕೂ ಹೋಗಬಾರ್ದಾಗಿತ್ತು. ಕುಮಾರಸ್ವಾಮಿ ಅವರನ್ನ ಕುಮಾರಸ್ವಾಮಿ ಸರ್ಕಾರ ತೆಗೆದಾಕ್ತವ್ರ ಜೊತೆನಲ್ಲಿ ಇವತ್ತು ಸೇರ್ಕೊಂಡು ದೇವೇಗೌಡರು ಎಲ್ಲಿವರೆಗೆ ಹೇಳ್ತಾರೆ ಅಂತಂದ್ರೆ, ನನಗೂ ನರೇಂದ್ರ ಮೋದಿಯವರಿಗೂ ಅವಿನಾವ ಭಾವ ಸಂಬಂಧ ಇದೆ, ನನ್ನನ್ನು ಬಹಳ ಪ್ರೀತಿಸ್ತಾರೆ, ನನ್ನನ್ನು ಬಹಳ ಪ್ರೀತಿಸ್ತಾರೆ. ಇದು ದೇವೇಗೌಡರು ಹೇಳೋದು. ನಾನು ದೇವೇಗೌಡರ ಜೊತೆಯಲ್ಲಿ ಸುಮಾರು ವರ್ಷಗಳ ಕಾಲ ಇದ್ದವನು. ಜನತಾದಳ ಎಸ್ ಹೆಂಗಾಯ್ತು ಅಂತ ಗೊತ್ತಾ ನಿಮ್ಗೆ? 2000 ಅಲ್ಲ 2019ರಲ್ಲಿ, ಆ ಒಂಬತ್ತರಲ್ಲಿ, ಸಾರಿ, 2009ರಲ್ಲಿ ಜನತಾದಳ ವಿಭಜನೆ ಆಯಿತು. J H Patel, Byregowda, MP Prakash, Scindia, Ramakrishna Hegde, Bommai ಅವರೆಲ್ಲ ಸೇರಿ BJP ಜೊತೆ ಹೋಗ್ತೀವಿ ಅಂತಂದ್ರು. ಆಗ ನಾನು, ದೇವೇಗೌಡರು, ಲಕ್ಷ್ಮೀ ಸಾಗರ್, ವೆಂಕಟೇಶ್, ಮಹಾದೇವಪ್ಪ, BR Patil, Krishnamurthy, Somashekar ನಾವೆಲ್ಲರೂ ಕೂಡ ಹೋಗ್ಲಿಲ್ಲ.
JDU ಹೋಗ್ಲಿಲ್ಲ. ನಾನು ಹೇಳಿದೆ ದೇವೇಗೌಡರಿಗೆ, ದೇವೇಗೌಡ್ರೆ, ನಾವು ಎಲ್ಲ ಸೇರಿ ಬೇರೆ ಪಕ್ಷ ಮಾಡೋಣ. JDS ಪಕ್ಷ ಅವತ್ತು ಆಯಿತು. ಅದರ ಫೌಂಡರ್ ಪ್ರೆಸಿಡೆಂಟ್ ನಾನು, ಸಿದ್ದರಾಮಯ್ಯ.